ಸೂರ್ಯ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ. ಸೋಲ್ಜರ್ ಸೂರ್ಯ ಅವ್ರಿಗೆ.
ಧನ್ಯವಾದಗಳು. ನಿಮ್ಮ ಹುದ್ದೆಯನ್ನು ಮುಗಿಸಿ ಮತ್ತೆ ನಮ್ಮ ಗ್ರಾಮಕ್ಕೆ ಬಂದದಕ್ಕೆ ನಮ್ಮ ಪರವಾಗಿ ಹಾಗೆ ನಮ್ಮ ಎಲ್ಲ ಗ್ರಾಮದ ಪರವಾಗಿ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಈ ಪುಣ್ಯ ಭೂಮಿಗೆ ನಾನು ಯಾವತ್ತಲೂ ಋಣಿಯಾಗಿರ್ತೀನಿ. ಇಷ್ಟು ವರ್ಷ ಭಾರತ ಮಾತೆಯ ರಕ್ಷಣೆಯನ್ನು ಮಾಡಿದ್ದೀನಿ. ಈಗ ರಿಟೈರ್ಡ್ ಆಗಿ ಬಂದು ನಮ್ಮೂರಿನ ಜನತೆಯ, ನಮ್ಮೂರಿನ ಏಳಿಗೆಗೆ ದುಡಿತೀನಿ ಅಂತ ನಿಮ್ಗೆ ಮಾತು ಕೊಡ್ತೀನಿ. ಸುಮತಿ, ಸುಮತಿ,
ಅಪ್ಪರ, ನೀ ಈ ದೇಶಕ್ಕ ಒಳ್ಳೆ ಸೈನಿಕ ಅಷ್ಟ ಅಲ್ರಿ ಅಪ್ಪ, ಈ ಗ್ರಾಮಕ್ಕ ಒಳ್ಳೆ ಒಂದು ಬಂಗಾರದ ಮನುಷ್ಯನಾದ್ರಿ ಅಪ್ಪ, ಬಂಗಾರದ ಮನುಷ್ಯನಾದ್ರಿ. ಯಾಕಂದ್ರ ಯುದ್ಧದಾಗ ಗೆದ್ದದಕ್ಕ ಸರ್ಕಾರ ಕೇಳ್ತು ನಿಮಗೇನು ಕಾಣಿಕೆ ಕೊಡ್ಲಿ ಅಂತ. ಅವಾಗ ನೀವು ಸ್ವಂತಕ್ಕೆ ಕೇಳಲಾರ್ದ ನಮ್ಮ ಊರಿಗೆ ಒಳ್ಳೆ ದಾರಿ ಮಾಡಿಕೊಡ್ರಿ, ಒಳ್ಳೆ ಒಂದು ಶಾಲೆ ಮಾಡಿಕೊಡ್ರಿ, ಒಳ್ಳೆ ಒಂದು ದವಾಖಾನೆ ಮಾಡಿಕೊಡ್ರಿ ಅಂತ ಎಲ್ಲನೂ ನಮ್ಮ ಊರನ್ನ ಉದ್ಧಾರ ಮಾಡಿದ ಮಹಾತ್ಮರಪ್ಪ ನೀವು, ಮಹಾತ್ಮರು.
ನನ್ನೊಬ್ಬನಿಂದೆ ಅಂತ ಯಾಕೆ ಹೇಳ್ತಾ ಇದ್ದೀರಿ ನೀವು? ನೋಡಿ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನದ ಮುಂದೆ ನಾನು ಸೇವೆ ಮಾಡಿದ್ರು, ಎಷ್ಟು ಸೇವೆ ಮಾಡಿದ್ರು ಕಡಿಮೆನೆ. ನನಗೆ ಉಸಿರು ಕೊಟ್ಟವಳು ತಾಯಿ, ಹೆಸರು ಕೊಟ್ಟವಳು ಈ ಭೂತಾಯಿ. ಬೆನ್ಮೇಲೆ ಕೂಡಿಸ್ಕೊಂಡು ಅಪ್ಪ ಪ್ರಪಂಚ ತೋರಿಸಿದ. ನನ್ನ ಗೆಳೆಯರು ಹೆಗಲ ಮೇಲೆ ಕೈ ಹಾಕಿ ಆತ್ಮವಿಶ್ವಾಸ ತುಂಬಿದ್ರು. ಗುರುಗಳು ಶಿಕ್ಷೆ ಕೊಟ್ಟರು, ಹಿರಿಯರು ಅನುಭವದ ಪಾಠ ಹೇಳಿಕೊಟ್ರು. ನನ್ನ ಶ್ರೀಮತಿ ಸುಮತಿಯವರು ನನ್ನ ಜೀವನದ ಪ್ರತಿಯೊಂದು ಸುಖ ದುಃಖ ನೋವು ನಲಿವುಗಳನ್ನು ಉಂಡು ಈ ಮನೆಯ ನಂದ ದೀಪವಾಗಿ ಬೆಳಗಿದ್ರು. ಪಾಕಿಸ್ತಾನದ ಗಡಿಯಲ್ಲಿ ಆ ಕುಹಕಿಗಳನ್ನ ಅಟ್ಟಹಾಸವನ್ನು ಮೆಟ್ಟಿ ನಿಂತು ಸಾವಿರಾರು ಟೆರರಿಸ್ಟ್ಗಳನ್ನ ಸುಟ್ಟು ಬೂದಿ ಮಾಡಿ ಬರಬೇಕಾದ್ರೆ, ನನ್ನ ಹುಟ್ಟೂರು ಈ ಹಲಗಲಿಗೆ ಮತ್ತೆ ನಾನು ಜೀವಂತ ಕಾಲಿಡಬೇಕಾದ್ರೆ ಅದಕ್ಕೆ ಕಾರಣ ಈ ಮಣ್ಣಿನ ಋಣ, ತಾಯಿಯ ಗುಣ.
ಹೇಳೋ ಮಾತು ಕರೆ, ಆದ್ರ ಯುದ್ಧ ನಡೆದಾಗ ಅಂಕ್ರು ಬಾಳ್ ನೋಡಿದೀವ್ರಪ್ಪ ಟಿವ್ಯಾಗ. ವೈರಿಗಳ ಎದೆನ ಸೀಳ್ಬಿಟ್ರು ನೋಡ್ರಿಯಪ್ಪ. ಏ ಇನ್ನೇನ್ ಅವ್ರು ಪಾಕಿಸ್ತಾನದಾರ ನಮ್ಮ ಕಡೆ ತಲೆ ಹಾಕಿ ಮಣಗುದಿಲ್ರಿಯಪ್ಪ. ನಿಮ್ಮಂತ ಇವ್ರು ವೀರ ಯೋಧರು ಇರು ಮಠ ನಮಗ್ ಯಾವ ಚಿಂತನೂ ಇಲ್ರಿಯಪ್ಪ, ಯಾವ ಚಿಂತನೂ ಇಲ್ಲ. ನಿಮ್ಮಂತ ಸೈನಿಕರು ಮನಿಗೆ ಒಬ್ಬೊಬ್ಬ ಹುಟ್ಟಬೇಕ್ರಿಯಪ್ಪ, ಮನಿಗೆ ಒಬ್ಬೊಬ್ಬ ಹುಟ್ಟಬೇಕು.
ಹೌದಪ್ಪ, ಎಲ್ಲರೂ ನಿಂತ್ಕೊಂಡೆ ಮಾತಾಡ್ತಾ ಇದ್ದೀರಲ್ಲ, ನಿಮ್ಗಾಗಿ ಕಾಶ್ಮೀರದಿಂದ ಸ್ಪೆಷಲ್ ಆಪಲ್ ತಗೊಂಡು ಬಂದಿದ್ದೀನಿ. ಎಲ್ಲರೂ ಕುತ್ಕೊಬರ್ರಿ, ಕುತ್ಕೊಂಡು ತಿಂತ ಮಾತಾಡೋಣ. ಆ
ಏ ಮಹೇಂದ್ರ ಬರ್ತಾ ಇದೆ ನೋಡ್ರು.
ಏ
ಜರ್ನಿ ಮಾಡ್ಕೊಂಡ್ ಬಂದು ಬನ್ನಿ, ಬಿಸಿ ಬಿಸಿ ನೀರ್ ಕಾಯಿಸಿದೀನಿ, ಸ್ನಾನ ಮಾಡೋರಂತೆ. ಅಲ್ವೋ, ಇವತ್ತು ನಿಮ್ಮ ಅಪ್ಪ ಬರ್ತಾರೆ ಅಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನೀನೇ ಅವರನ್ನ ಕರ್ಕೊಂಡ್ ಬರೋದ್ ಬಿಟ್ಟು ಎಲ್ಲಿ ಹೋಗಿದ್ದೆ ಇಷ್ಟೊತ್ತನ?
ಅಲ್ಲಪ್ಪ, ಇಡೀ ಊರ್ ಜನ ನನ್ನ ಸ್ಟೇಷನ್ವರೆಗೂ ಸ್ವಾಗತ ಮಾಡ್ಕೊಳಕ್ ಬಂದಿದ್ರು. ಆದ್ರೂ ಕೂಡ ಅಷ್ಟೊಂದು ಜನಸಾಗರದ ಮಧ್ಯೆ ನನ್ನ ಎರಡು ಕಂಗಳು ನಿನ್ನನ್ನೇ ಅರಸ್ತಾ ಇದ್ವು. ಆದ್ರೆ ನಿನ್ನಲ್ಲಿ ಎಲ್ಲೂ ನನಗೆ ಕಾಣಲೇ ಇಲ್ಲ. ಹೋಗ್ಲಿ ಬಿಡು, ಈಗಾದ್ಲೂ ಬಂದ್ರಿ ಅಲ್ಲ, ಬಹಳ ಸಂತೋಷ ಆಯ್ತು. ಹೇಗಿದೀಯಾ ಕಂದ?
ಯಾಕೆ ಕಾಣ್ತಾ ಇದ್ದೇನೆ?
ನಿನ್ಗೇನಾಗಿದೆಯೋ? ಒಳ್ಳೆ ಮನ್ಮತ ಇದ್ದ ಹಾಗೆ ಇದೆಯಲ್ಲ. ಆ ಯಾರು ಇವಳು?
ಅವಳು ನನ್ನ ಹೆಂಡತಿ ಶರ್ಮಿಳಾ ಇದ್ದಾಳ.
ಏನ್ ಹೇಳಕತ್ತೀಯೋ?
ಆ ಕರೆನೆ ಹೇಳಾಕತ್ತೀನಿ, ಇವಳನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಬಂದಿದ್ದೀನಿ. ನೋಡಮ್ಮ, ಇನ್ನು ಮುಂದೆ ಈಕಿ ಮನ್ಯಾಗ ಇರ್ತಾಳ. ಇಷ್ಟ ಹೇಳ್ಬೇಕು ಏನಾದ್ರೂ ಇನ್ನೂ ಐದಿನ?
ಸಾಕಪ್ಪ ಸಾಕು, ನಿನಗೆ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ನನ್ನ ಜನ್ಮ, ಸಾರ್ಥಕ ಆಯ್ತು.
ಅಲ್ಲಪ್ಪ, ನೀನು ಮದುವೆ ಮಾಡ್ಕೋತೀನಿ ಅಂತ ಒಂದು ಮಾತು ನನಗೆ ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಾನಾ ನಿನಗೆ ಮದುವೆ ಮಾಡ್ತಿದ್ದೆ. ಯಾಕೋ ಇಂಥ ಕೆಲಸ ಮಾಡ್ದೆ? ಯಾಕೆ
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ನಾನು ಭಿಕಾರಿ, ಲಜ್ಜೆಗೆಟ್ಟವಳು, ಹೊಲಸು ಮನೆತನದಿಂದ ಬಂದಿದ್ದೇನೆ ಅಂತ ತಿಳ್ಕೊಂಡಿದ್ದೀರೇನ್ರಿ? ನೋಡ್ರಿ, ಮಾತಾಡ್ಬೇಕಾದ್ರ ಮಾತಿನಾಗ ಹೆಡುತ್ತಾ ಇರ್ಲಿ.
ನೋಡುವ ತಂಗಿ, ಮದುವೆ ಅಂದ್ರ ತಂದಿ ತಾಯಿ ಬಂಧು ಬಳಗ ಗುರು ಹಿರಿಯರು ಅಕ್ಕ ತಮ್ಮ ಅಣ್ಣ ತಮ್ಮ ಎಲ್ಲ ಸೇರಿದ್ರ ಅದಕ್ಕ ಮದುವೆ ಅಂತಾರ.
ಅಷ್ಟಿಂದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ಹಸ ನೋಡಿ ಕರ ತರ್ಬೇಕಂತ, ಮನೆತನ ನೋಡಿ ಹೆಣ್ಣು ತರ್ಬೇಕಂತ.
ಏನ್ರಿ ಇದು? ನೋಡು ಕೀಳು ಜಾತಿಯವಳು, ಯಾರಿಲ್ಲದ ಅನಾಥೆ, ಮರ್ಯಾದೆ ಕೆಟ್ಟವಳ ಮಗಳು ಅಂತ ನಿಮ್ಮ ತಾಯಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರು. ನೋಡ್ಕೊಂತ ಕಲ್ಲಿನಂತ ಸುಮ್ಮನೆ ನಿಂತ್ರಲ್ಲ.
ಇಲ್ಲವ, ಇಲ್ಲ, ನಾನು ನಿನಗೇನು ಹೇಳಲಿಲ್ಲ. ಈ ನನ್ನ ಮಗ ಈ ನನ್ನ ಮಗ ಮಾಡಿದ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕತ್ತೈತಿ. ಅದಕ್ಕ ಮಾತಾಡಕತ್ತೀರವ, ಅದಕ್ಕ ಮಾತಾಡಕತ್ತೀನಿ.
ಏನೇನೇ ಮಾತಾಡಿದ್ರು ನನ್ನ ಜೊತೆ ಮಾತಾಡು, ಅದಕ್ಕೆ ಉತ್ತರ ನಾನು ನಾನು ಕೊಡ್ತೀನಿ. ಹೆಣ್ಣು ಮುಂದೆ ನನ್ನ ಹೆಂಡತಿಗೆ ನಾನು ಕುಡ್ದು.
ಸುಮತಿ, ಒಂದೇ ಒಂದು ಕತ್ತೆ ಇರೋ ಅಗಸ ಅದನ್ನ ಕುದುರೆ ಹಾಗೆ ಬೆಳೆಸ್ತಾನಂತೆ. ನಮಗಿರೋ ಒಬ್ಬನೇ ಒಬ್ಬ ಮಗನಿಗೆ ಅವನ ಬೇಕಾದ ಕೇಳಿದ್ರೆಲ್ಲ ಕೊಡಿಸಿ ನಾವು ಕುದುರೆ ಹಾಗೇನೆ ಬೆಳೆಸ್ಬಿಟ್ವಿ ಅನ್ಸುತ್ತೆ.
ಓಯ್, ಕತ್ತಿ ಅಂತೀಯ ನನಗ? ಅನ್ನು ಕತ್ತಿ ಅನ್ನು. ಐ, ನಿನಗೆ ಶಲ್ಟ್ ಹೊಡಿದು ನಿನ್ನ ಕೈ ಕೆಳಗೆ ಕೆಲಸ ಮಾಡು ಇಲ್ಲಿ ಸಿಪಾಯಿಗಳು ಇಲ್ಲ, ಇದು ಯುದ್ಧ ಭೂಮಿನೂ ಅಲ್ಲ. ರಿಟೈರ್ಮೆಂಟ್ ಆಗಿ ಬಂದಿದೀಯಾ? ಏನ್ ಮುಂದೆ ನಾವು ಹೇಳಿದಂಗ ಕೇಳ್ಕೊಂಡು ಹಾಕಿದ್ದಂತಿಂದು ತಪ್ಪಿಗೆ ಬಿದ್ದಿದ್ರೆ ಸರಿ, ಇಲ್ಲ ಅಂದ್ರೆ
ಯಾರಿಗ್ ಮಾತಾಡಕತ್ತೀಯೋ, ಯಾರಿಗ್ ಮಾತಾಡಕತ್ತಿ? ಅವರು ನಿಮ್ಮಪ್ಪ, ಈ ಮನಿ ದೇವ್ರು ಅಲ್ಲ ಅಲ್ಲ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾದ್ರೂ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಓಡಾಡಕತ್ತೀರಿ ಅಂದ್ರ ಅದಕ್ಕ ಕಾರಣ ಇಂಥ ಯೋಧರು.
ಓಯ್
ಹ್ಮ್ ಮಳಿ ಚಳಿ ಗಾಳಿ ಬೆಳಕು ಏನು ಅಂದ ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲರನ್ನ ಬಿಟ್ಟು ತಮ್ಮ ಜೀವದ ಹಂಗನ್ನು ತೊರೆದು ನಮ್ಮ ದೇಶದ ಗಡಿ ಕಾಯ್ತಾರಲ್ಲ ಹೆಮ್ಮೆಯ ಪುತ್ರ. ಇಂಥ ಇಂಥವರಿಂದಲೇ ಇವತ್ತು ನೀವು ನೆಮ್ಮದಿಯಾಗಿರೋದು. ಇಂಥ ವೀರ ಸೈನಿಕಂಗ ಎದುರುತ್ರ ಕೊಡ್ತೀಯೇನೋ? ಕಾಲಿಗೆ ಬಿದ್ದು ತಪ್ಪಾತು ಅಂತ ಕ್ಷಮೆ ಕೇಳು.
ಏ ಸಾಕು ನಿಲ್ಸವ ನಿನ್ನ ಮಾತನ್ನ. ತಾಯಿ ಅಂತೆ ತಾಯಿ, ತಾಯಿ ಅಲ್ಲ ನೀನು.
ಅಯೋಗ್ಯ ನನ್ನ ಮಗನೇ, ತಾಯಿ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತಾಡ್ತಾ ಇದ್ದೀಯ ನೀನು? ನಿನ್ನ ಒಂಬತ್ತು ತಿಂಗಳು ಹೊತ್ತು ಹೆತ್ತು ತುತ್ತು ಮಾಡಿ ಉಣಿಸಿ ಎದಿ ಹಾಲು ಕೊಟ್ಟು ಬೆಳೆಸಿದ ಈ ತಾಯಿ ಋಣನ ಏಳೇಳು ಜನ್ಮದಲ್ಲಿ ತೀರ್ಸೋಕೆ ಸಾಧ್ಯ ಇಲ್ಲ ಅಂತ ದೊಡ್ಡವರು ಹೇಳ್ತಾರೆ. ಏಯ್, ನೀನು ಉಸಿರಾಡ್ತಿರೋ ಪ್ರತಿಯೊಂದು ಕಣ ಕಣನು ಈ ನಿನ್ನ ತಾಯಿ ಕೊಟ್ಟ ಭಿಕ್ಷೆ ಕಾಣೋ, ಭಿಕ್ಷೆ. ಅದನ್ನ ಅರ್ಥ ಮಾಡ್ಕೊಂಡು ಜೀವನ ಮಾಡೋದನ್ನ ಕಲೆ. ಸುಮತಿ, ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಹ್ಯಾಗ್ ಬೆಳೆಸ್ಬೇಕು ಅನ್ನೋದನ್ನ ಮೊದಲು ನಾವು ಕಲಿಬೇಕು. ಒಬ್ಬನೇ ಮಗ ಅಂತ ಯಾವುದೇ ಕಷ್ಟ ಇಲ್ಲದೆ ಅವನ ಇಷ್ಟದಂತೆ ಬೆಳೆಸಿದ್ವಲ್ಲ, ಅದರ ಪ್ರತಿಫಲ ಇದು. ಮಕ್ಕಳು ಸಣ್ಣವರಿದ್ದಾಗ ಸಂಸ್ಕಾರ ಕಲಿಸಿ ದುಡ್ಡಿನ ಬೆಲೆ ತಿಳಿಸಿಕೊಟ್ರೆ ಈ ರೀತಿ ಅಡ್ಡದಾರಿ ಹಿಡಿಯುವುದಿಲ್ಲ ಮಕ್ಕಳು. ಅದನ್ನ ನಾವು ಕಲಿಸದೆ ಹೋದ್ರೆ ಹೆತ್ತವರು ಜೀವನ ಪೂರ್ತಿ ಸಂಕಷ್ಟದ ಸರೆಮಾಲುಗಳನ್ನು ಎದುರಿಸಬೇಕಾಗುತ್ತೆ ಅನ್ನೋದನ್ನ ಜೀವಂತ ಉದಾಹರಣೆ ನಾವಿಬ್ರು ಕಣೆ, ನಾವಿಬ್ರು.
ರೀ, ಅಷ್ಟಿಲ್ದ ಹಿರಿಯರು ಹೇಳ್ಯಾರೇನ್ರಿ, ಮಕ್ಕಳನ್ನ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ಮ್ಯಾಕ ಪಕ್ಕದಾಗ ಇಂಥ ಒಬ್ಬ ಸುಂದ್ರಿ ಬಂದ್ಲು ಅಂದ್ರ ಹಡದ ತಂದೆ ತಾಯಿನ ಮರ್ತು ಹೋಗ್ತಾರ್ರಿ, ಮರ್ತು ಹೋಗ್ತಾರ.
ಸುಮತಿ, ಸಸಿ ಸಣ್ಣದಿದ್ದಾಗ ಬಗ್ಗಿಸ್ಬೇಕೆ ವಿನಃ ಅದು ಹೆಮ್ಮರವಾದಾಗ ಬಗ್ಗೋದಕ್ಕೆ ಸಾಧ್ಯ ಇಲ್ಲ ಕಣೆ. ಈಗ ನಿನ್ನ ಮಗ ಹೆಮ್ಮರವಾಗಿ ಬೆಳೆದಿದ್ದಾನೆ. ಆ ಮರದಲ್ಲಿ ಪಕ್ಷಿಗಳ ಸಂಕಲ ಕುತ್ಕೊಂಡು ಚಿಲಿಪಿಲಿ ಹಾಡು ಹಾಡುವಾಗಿಲ್ಲ ಹಾಡುವಾಗಿಲ್ಲ, ಫಲಭರಿತ ಹಣ್ಣನ್ನು ಕೊಡು ಹಾಗೂ ಇಲ್ಲ. ಆಶ್ರಯ ಬಯಸಿ, ನೆರಳ ಆಶ್ರಯ ಬಯಸಿ ತಂಪಿಗೆ ಹೋದ್ರೆ ಆ ಗಿಡದ ತಂಪು ಸಿಗೋದಿಲ್ಲ. ಇದೊಂದು ಬರಡು ಮರ. ಏನ್ ಮಾಡಕ್ಕಾಗತ್ತೆ? ಎಲ್ಲ ನಮ್ಮ ಹಣೆ ಬರಹ,
ರೀ,
ನಮ್ಮ ಕರ್ಮ ಅನ್ಕೊಳ್ಳೋದು.
ಅದಕ್ಕ ಹಿರಿಯರು ಒಂದು ಮಾತು ಹೇಳ್ಯಾರ, ಮುತ್ತು ಕೊಡುವವಳು ಬಂದಾಗ ತುತ್ತು ಕೊಟ್ಟವಳನ್ನೇ ಮರ್ತು ಬಿಡೋದು ಈ ಲೋಕದ ರೂಢಿ ಐತ್ರಿ.
ಅಂದ್ರ ಎಷ್ಟಕ್ಕೆಲ್ಲ ನಾನ ಕಾರಣ ಅಂತೀರೇನ್ರಿ? ನಾ ನಿಮಗ ಮೊದಲ ಪಡ್ಕೊಂಡಿ, ನನ್ನ ಬೆನ್ನ ಹತ್ತಿ ಬರಬೇಡ್ರಿ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬೇಡ್ರಿ ಅಂತ ನನ್ನ ಮಾತನ್ನ ಎಲ್ಲಿ ಕೇಳ್ತೀರಿ? ನಿಮ್ಮಂತ ಗಂಡಸರ ಇಷ್ಟು ಹೆತ್ತವರ ಗುಲಾಮರಾಗಿರ್ತೀರಿ. ಸುಮ್ಮನೆ ಅವರ ಹೇಳಿದಂಗ ಅವರನ್ನು ತೋರಿಸಿದವರನ್ನ ಮದುವೆ ಮಾಡಿಕೊಂಡು ಮನೆಯಾಗ ಬಿದ್ದಿರಬೇಕು. ಅದನ್ನ ಬಿಟ್ಟು ನಮ್ಮಂತ ಅಮಾಯಕ ಹುಡುಗಿಯರನ್ನ ನಂಬಿಸಿ ನಮ್ಮ ಜೀವನನ ಯಾಕ್ರಿ ಹಾಳು ಮಾಡ್ತೀರಾ? ಯಾಕೆ ಹಾಳು ಮಾಡ್ತೀರಾ?
ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ನಮ್ಗೊಂದು ಗೊತ್ತಿಲ್ಲ. ಮಕ್ಕಳನ್ನ ಹಡ್ದ ತಪ್ಪಿಗೆ ಸಂಕಟ ಹೆಚ್ಚಾಗಿ ಏನೋ ನಾಲ್ಕು ಮಾತು ಮಾತಾಡಿದ್ದೀನಿ. ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಒಂದೊಂದು ಕನಸಿನ ಗೂಡು ಕಟ್ಕೊಂಡಿರ್ತಾರೆ. ಹಾಗೆ ಈ ಮಗನ ಮೇಲೆ ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ವಿ ನಾವು. ಆದ್ರೆ ಆದ್ರೆ ಆ ನನ್ನ ಬೆಟ್ಟದಷ್ಟು ಕನಸು ಇಷ್ಟು ಬೇಗ ನುಚ್ಚು ನೂರಾಗುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲೂ ನೆನೆಸಿರ್ಲಿಲ್ಲ. ಕನಸು ಮನಸ್ಸು ನೆನೆಸ
ಸರಿ, ನಿಮ್ಮ ಆಸೆಯಂತೆ ನಿಮ್ಮ ಆಸೆಯಂತೆ ನಿಮ್ಮ ಮಗನ್ನ ಬೆಳೆಸೋದಕ್ಕೆ ನನ್ನ ಕೈಲಾಗ್ಲಿಲ್ಲ ಅಂದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ.
ಸುಮತಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ನೋಡಮ್ಮ, ಹಾಗಿದ್ರು ನೀನು ನನ್ನ ಮಗನ ಕೈ ಹಿಡ್ಕೊಂಡು ಬಂದಿದ್ದೀಯ. ನಿನ್ನನ್ನ ನಾನು ಸೊಸೆ ಅಂತ ನಾನು ಸಂತೋಷದಿಂದ ಒಪ್ಕೊಳ್ತೀನಿ. ಈ ಮನೆಯ ನಂದಾ ದೀಪವಾಗಿ ನೀನು ಬೆಳಗು. ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಸಮಾಜ ಒಪ್ಪುವಂತ ಕಾರ್ಯನೇ ಮಾಡಬೇಕು. ಹೋಗು, ಅವಳನ್ನ ಕರ್ಕೊಂಡು ಒಳಗಡೆ ಹೋಗಪ್ಪ.
ರೀ, ಮಗನ ಮೇಲಿನ ವ್ಯಾಮೋಹ, ಹುಚ್ಚು ಪ್ರೀತಿ, ಇಪ್ಪತ್ನಾಲ್ಕು ತಾಸು ನೀವು ಮೈಯೆಲ್ಲ ಕಣ್ಣಾಗಿ ದೇಶದ ಗಡಿ ಕಾಯ್ತಾ ಇರ್ಬೇಕಾದ್ರೆ ಎಲ್ಲಿ ನಾನು ಈ ವಿಚಾರ ಹೇಳಿದ್ರೆ ನೀವು ನೊಂದ್ಕೋತೀರೋ ಅಂತ ಈ ವಿಚಾರ ನಿಮಗೆ ನಾನು ಹೇಳಿಲ್ಲ.
ಸುಮತಿ, ಈಗ ಮನಸ್ಸು ಹಚ್ಕೊಂಡ್ರೆ ಏನೂ ಮಾಡಕ್ಕಾಗೋದಿಲ್ಲ. ಎಲ್ಲವೂ ಆ ವಿಧಿಯ ಲೀಲೆ. ಇಷ್ಟೊಂದು ನ್ಯಾಯ, ನಿಷ್ಠೆ, ಪ್ರಾಮಾಣಿಕ ಶ್ರದ್ಧೆಯಿಂದ ದೇಶದ ಗಡಿ ರಕ್ಷಣೆ ಮಾಡಿ ಬಂದ ನನಗೆ ಮನೆಯಲ್ಲಿ ಇಂಥ ಅದ್ದೂರಿಯಾಗಿರ್ತಕ್ಕಂಥ ಸ್ವಾಗತ ಸಿಗುತ್ತೆ ಅಂತ ನಾನು ಖಂಡಿತ ಬಯಸಿರ್ಲಿಲ್ಲ ಕಣೆ. ಎಲ್ಲ ನಮ್ಮ ಹಣೆ ಬರಹ, ಏನ್ ಮಾಡಕ್ಕಾಗತ್ತೆಪ್ಪ?
ರಿಟೈರ್ಮೆಂಟ್ ಆಗಿ ಬರುವಾಗ ದುಡ್ಡು ಬಂದಿರ್ಬೇಕಲ್ಲ,
ಹೌದಪ್ಪ, ಬಂದಿದೆ.
ಎಷ್ಟು ಬಂದಿದೆ?
Gratuity, P F, J C ಎಲ್ಲ ಸೇರಿ ಒಂದು ಐವತ್ತು ಲಕ್ಷ ಬಂದಿದೆ.
ಆ ದುಡ್ಡು ನನಗೆ ಬೇಕು.
ಅಲ್ಲಪ್ಪ, ನಿಮ್ಮಪ್ಪ ಬರೋದು ಇವತ್ತು ಬಂದಾರ, ಒಂದ್ ಸ್ವಲ್ಪ ಮನ್ಯಾಗ ಆರಾಮ್ ಮಾಡ್ಲಿ, ಆಮೇಲೆ ದುಡ್ಡಿನ ಬಗ್ಗೆ ಮಾತಾಡಿದ್ರಾಯ್ತು. ಇವತ್ತೊಂದ್ ದಿವಸ ಅವ್ರು ನೆಮ್ಮದಿಯಾಗಿರೋದಕ್ ಬಿಡೋ.
ಸುಮತಿ, ಸ್ವಲ್ಪ ನಿಲ್ಲು. ಮಹೇಂದ್ರ, ದುಡ್ಡು ಯಾತಕ್ಕಪ್ಪ ನಿನ್ ಬೇಕು?
ನನ್ನ ಸ್ನೇಹಿತರ ಜೊತೆ ಜೊತೆ ಕೂಡ್ಕೊಂಡು ಒಂದು ಪಾರ್ಟ್ನರ್ಶಿಪ್ನಾಗ ಒಂದು ಬಿಸ್ನೆಸ್ ಶುರು ಮಾಡ್ಬೇಕಂತ ಮಾಡಿದ್ದೀನಿ. ನನ್ನ ಸ್ನೇಹಿತರಿಗೆ ಮಾತು ಕೊಟ್ಟು ಬಂದಿದ್ದೀನಿ, ಇವತ್ತು ದುಡ್ಡು ತರ್ತೇನಂತ. ಆ ದುಡ್ಡು ನನಗೆ ಬೇಕು ಅಷ್ಟೇ.
ನೋಡಪ್ಪ, ಆ ದುಡ್ಡು ನಾನು ತಂದೆ ಐವತ್ತು ಲಕ್ಷ ರೂಪಾಯಿ ದುಡ್ಡು ಹಾಗೆ ಬಂದಿಲ್ಲ ಕಣ. ಹಗಲು ರಾತ್ರಿ ಗಡಿಯಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಶತ್ರುಗಳನ್ನ ಹಿಮ್ಮೆಡಿಸ್ತಾ ನನ್ನ ದೇಹನ ಮುಡುಪಾಗಿಟ್ಟು ತಂದಿರ್ತಕ್ಕಂಥ ದುಡ್ಡು. ನಾವಿಬ್ಬರು ಸಂತೋಷವಾಗಿ ಕಾಲ ಕಳಿಬೇಕಂತ ಇರೋ ಒಂದು ರಜೆನೂ ಹಾಕದೆ ಆ ರಜೆನೆಲ್ಲ ಸರ್ಕಾರಕ್ಕೆ ಮಾರ್ಕೊಂಡು ಸರೆಂಡರ್ ಪಗಾರ ತಗೊಂಡು ಅದ್ರ ಗಳಿಸಂತ ದುಡ್ಡಪ್ಪ ಅದು. ಅಂತ ದುಡ್ಡನ್ನ ನಾನು ನಿನಗೆ ಕೊಡ್ತೀನಿ. ನೋಡು ಸುಮತಿ, ನಾವೇನೇ ಗಳಿಸಿದ್ರು ಅದು ನಮ್ಮ ಮಗನಿಗಾಗಿ ಮಾತ್ರ ಅಲ್ವೇ?
ಅಲ್ಲ ರೀ,
ನಾಳೆ ಕೊಡೋದ ಬದ್ಲಿ ಇವತ್ತೇ ಕೊಟ್ರಾಯ್ತು.
ಅಲ್ಲ, ಎಲ್ಲ ಅವನಿಗೆ ಕೊಟ್ಬಿಟ್ರೆ ಮುಂದೆ ನಮ್ಮ ಗತಿ?
ಸ್ವಲ್ಪ ಸಮಾಧಾನ ಪಡ್ಕೋ, ನೋಡೋಣ. ನೋಡಪ್ಪ, ನನ್ನ ಅಕೌಂಟ್ಗೆ ಜಮಾ ಆಗಿರ್ತಕ್ಕಂಥ ಒಂದು ಐವತ್ತು ಲಕ್ಷ ರೂಪಾಯಿ ಚೆಕ್ನ ಇವತ್ತೇ ನಿನಗೆ ಕೊಡ್ತೀನಿ. ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಸ್ಕೊ. ಆದ್ರೆ ಒಂದು ಮಾತು ಹೇಳ್ತೀನಿ, ಈ ಸಮಾಜದಲ್ಲಿ ವಂಚಕರ ಚಾಲನೆ ತುಂಬಿಕೊಂಡಿರುವಾಗ ನೀನು ಜಾಗೃತಿಯಾಗಿ ಬಿಸ್ನೆಸ್ ಮಾಡ್ತೀನಿ. ಈ ಮೇಜರ್ ಸೂರ್ಯನ ಹೆಸರಿಗೆ ಯಾವುದೇ ಕಲಂಕ ಬರದಂತೆ ಬದುಕಬೇಕು ನೀನು. ಹಾಗೇನಾದ್ರೂ ಕಲಂಕ ಬಂದ್ರೆ ಅದೇ ದಿನ ನಾನು ನಿಮ್ಮಪ್ಪಾಗಿ ಉಳಿದಿರುವುದಿಲ್ಲ.
ಆಯ್ತಪ್ಪ, ಆಯ್ತು, ಕೊಡ್ತೀನಿ ಹೋಗು.
ದುಡ್ಡು ಕೊಡ್ತಾ ಇದ್ದೀರಲ್ಲ, thank you ಅಪ್ಪಾಜಿ.
ತಗೊಳಪ್ಪ ಇದು.
ಏನ್ರಿ, ನಿಮಗ್ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಎಲ್ಲ ಹಣ ಅವನಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ರಲ್ಲ, ಮುಂದೆ ನಾವೇನ್ರಿ ಮಾಡೋದು?
ಯಾಕೆ ಚಿಂತೆ ಮಾಡ್ತಾ ಇದ್ದೀಯ ನೀನು? ಸರ್ಕಾರ ನಮ್ಗೆ ಪೆನ್ಷನ್ ಕೊಡುತ್ತೆ. ಅದು ಅಲ್ಲದೆ ಆ ಭಗವಂತ ನನ್ನ ತೋಳಲ್ಲಿ ಇನ್ನೂ ಶಕ್ತಿ ತುಂಬಿದ್ದಾನೆ. ನಿನ್ನನ್ನು ಸಾಕುವಷ್ಟು ಶಕ್ತಿ ನನ್ನಲ್ಲಿದೆ ಕಣೆ. ಬಾ, ಚಿಂತೆ ಮಾಡಬೇಡ, ಹೋಗೋಣ.